ಸೆಪ್ಟೆಂಬರ್ 15ರಂದು ನಡೆಯಲಿರುವ ಪ್ರಜಾಪ್ರಭುತ್ವ ದಿನಾಚರಣೆಗೆ ಜಿಲ್ಲಾಡಳಿತ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಸಾರ್ವಜನಿಕರು, ಅಧಿಕಾರಿಗಳು, ಸಂಘ ಸಂಸ್ಥೆಗಳು ಒಗ್ಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ತಮ್ಮ ತಮ್ಮ ಊರಿನಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಎಲ್ಲರೂ ಸೇರುವಂತೆ ಕಾರ್ಯಕ್ರಮ ರೂಪಿಸೋಣ ಎಂದು ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಪ್ರಜಾಪ್ರಭುತ್ವ ದಿನಾಚರಣೆಯ ಪೂರ್ವಭಾವಿ ಸಭೆಯಲ್ಲಿ ಅಧಿಕಾರಿಗಳು ಹಾಗೂ ಮುಖಂಡರನ್ನುದ್ದೇಶಿಸಿ ಮಾತನಾಡಿದರು.
ಪ್ಲಾನ್ ಮಾಡಿದ್ದೀವಿ, ಅದು ಒಂದು ಭಾಗ ಆಯಿತು. ಇದು 800 ಇಲ್ಲೇ ಆಗೋಗುತ್ತೆ ಅನ್ನೋದಲ್ಲ. ಯಾಕಂದ್ರೆ ಸಂಘಟನೆಗಳು ಇಲ್ಲಿ 800 ಆಗೋದ್ಮೇಲೆ ಇನ್ನೇನಿದೆ ಅನ್ನೋದು ಪ್ರಶ್ನೆ ಅಲ್ಲ. ನಮ್ಗೇನಂದ್ರೆ ಸಾರ್ವಜನಿಕರು, ನಾನು ಮತ್ತೊಮ್ಮೆ ಇದನ್ನು ಪುನರುಚ್ಚರಿಸ್ತಾ ಇದ್ದೀನಿ, ಸಾರ್ವಜನಿಕರು ಎಷ್ಟು ಅವರಾಗ ಅವ್ರು ವಾಲಂಟಿಯರ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾರೋ ಅದು ನಮಗೆ ಹೆಚ್ಚು ಸಕ್ಸೆಸ್ ಅಂತ. ಇಲ್ದಿದ್ರೆ ನಾವು ಕ್ಯಾಪ್ಟಿವ್ ಆಡಿಯನ್ಸ್ ನಮ್ಮಲ್ಲಿ ಇದ್ದೇ ಇರ್ತಾರೆ, ಅದು ಬೇರೆ ಪ್ರಶ್ನೆ. ಸೊ ವಿವಿಧ ಸಂಘಟನೆಗಳು ನೀವು ಅಲ್ಲಿ ಸಾಮೂಹಿಕವಾಗಿ ಕಾಣಿಸ್ಕೊಂಡಾಗ ಇದ್ರದ್ದು ಉದ್ದೇಶ ಈಡೇರ್ದಂಗೆ ಆಗ್ತದೆ.
ಕಳೆದ ಸಭೆಯಲ್ಲಿ ಬರೀ ದಲಿತ ಮುಖಂಡರನ್ನಷ್ಟೇ ಕರೆದು ಮುಖಂಡರ ಕೆಂಗಣ್ಣಿಗೆ ಗುರಿಯಾಗಿದ್ದ ಜಿಲ್ಲಾಡಳಿತ ಈ ಬಾರಿ ಮುಂಜಾಗರೂಕತೆಯಿಂದ ಎಲ್ಲ ಸಂಘ ಸಂಸ್ಥೆ ಧಾರ್ಮಿಕ ಮುಖಂಡರನ್ನು ಸಭೆಗೆ ಆಹ್ವಾನಿಸಿದ್ದು ಪ್ರಶಂಸೆಗೆ ಪಾತ್ರವಾಯಿತು.
ಈ ಕಾರ್ಯಕ್ರಮಕ್ಕೆ ದಯಮಾಡಿ ಸಾರ್ವಜನಿಕರನ್ನ ಹೆಚ್ಚು ಇನ್ವಾಲ್ವ್ಮೆಂಟ್ ಮಾಡಬೇಕು. ಒಂದಿಷ್ಟು ಸಮಯ ಇದೆ. ಅವೇರ್ನೆಸ್ ಕಾರ್ಯಕ್ರಮಗಳು ಅಲ್ಲಲ್ಲಲ್ಲಿ ಬರೀ SC ST ಜನಾಂಗ ವಾಸ ಮಾಡುವ ಜಾಗದಲ್ಲಿ ಅವೇರ್ನೆಸ್ ಕಾರ್ಯಕ್ರಮ ಅಗತ್ಯತೆ ಇಲ್ಲ. ಬೇಕಾದಷ್ಟು ಎಲ್ಲಾ ಜನಾಂಗದವರು ಕೂಡ ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡಲೇಬೇಕು ಮತ್ತೆ ಸಂವಿಧಾನಕ್ಕೆ ಗೌರವ ಕೊಡಲೇಬೇಕಾಗಿರೋದ್ರಿಂದ ಎಲ್ಲಾ ಜನಗಳು ವಾಸ ಮಾಡುವಂತ ಜಾಗಗಳು, ಬೇರೆ ಬೇರೆ ತರ ಒಂದಿಷ್ಟು ಹೆಚ್ಚು ಸೇರ್ತಕ್ಕಂಥ ಜಾಗಗಳಲ್ಲಿ ಒಂದಿಷ್ಟು ಅವೇರ್ನೆಸ್ ಕಾರ್ಯಕ್ರಮಗಳು ಆದ್ರೆ ಪ್ರಜಾಪ್ರಭುತ್ವದ ಮಹತ್ವದ ತಿಳ್ಕೊಳ್ಳಿಕ್ಕೆ ಒಂದಿಷ್ಟು ಜನ ಹೆಚ್ಚು ಇನ್ವಾಲ್ವ್ಮೆಂಟ್ ಆಗ್ತಾರೆ.
ಪ್ರಥಮವಾಗಿ ಎರಡನೇ ಸಭೆ ಇದು. ಜಿಲ್ಲಾಡಳಿತಕ್ಕೆ, ಮಾನ್ಯ DC ಅವರಿಗೆ ಮತ್ತೆ ಸಮಾಜ ಕಲ್ಯಾಣ ಇಲಾಖೆಯವರಿಗೆ ನಾನು ವಿಶೇಷವಾಗಿ ವೈಯಕ್ತಿಕ ಅಭಿನಂದನೆಗಳನ್ನು ಹೇಳ್ತೀನಿ. ಯಾಕಂತ ಹೇಳಿದ್ರೆ ಫಸ್ಟ್ನೇ ಸಭೆಯಲ್ಲಿ ಇಷ್ಟು ಜನ ಇರಲಿಲ್ಲ, ಮತ್ತೆ ಯಾವ ಸಂಘ ಸಂಸ್ಥೆಗಳು ಇರಲಿಲ್ಲ. ನಾವು ನಿಮಗೆ ಬೇಡಿಕೆ ಇಟ್ಟಿದ್ವಿ, ದಯವಿಟ್ಟು ಸೆಕೆಂಡ್ ಮೀಟಿಂಗ್ ಮಾಡ್ಬೇಕಂತ ಹೇಳಿ. ಅದಕ್ಕಾಗಿ ಇವತ್ತೆಲ್ಲರೂ ಇದು ಸೆಕ್ಯುಲರ್ ಅಂತಾನೆ ನೋಡಿ ಕಾಣ್ತದೆ ನಮಗೆ. ಫಸ್ಟ್ ಮೀಟಿಂಗ್ ಅನ್ಸುತ್ತೆ, ನಮಗೆ ತುಂಬಾ ಖುಷಿ ಇದೆ. ಎಲ್ಲ ಧರ್ಮದ, ಎಲ್ಲ ಜಾತಿಯ ಮತ್ತೆ ಎಲ್ಲ ಸಂಘಟನೆಗಳು ಕರೆದಿದ್ದೀವಿ. ನಾನೇ ವೈಯಕ್ತಿಕವಾಗಿ ನನಗೆ 50 ಫೋನ್ ಮಾಡಿದ್ದೀನಿ ಸಂಜೆ, ಎಲ್ಲರಿಗೂ ಬರಲಿ ಅಂತ. ಕೆಲವರಿಗೆಲ್ಲ ಕಮ್ಯುನಿಕೇಟ್ ಆಗಿರಲಿಲ್ಲ. ಅಲ್ಲಿ ಜಯಪ್ರಕಾಶ್ ಹೇಳಿದ್ರು ಕನ್ನಡ ಸೇನೆ ಅಂತೇಳಿ, ಅವ್ರಿಗೂ ಕೂಡ ನಾನೇ ಹೇಳಿದ್ದು. ಯಾಕಂದ್ರೆ ನಮ್ಮದು ಜವಾಬ್ದಾರಿ ಇದೆ. ಹಾಗಾಗಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡೋಣ. ಜೊತೆಗೆ ಈಗ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ದಲಿತೇತರು ಕೂಡ ಸೇರಿಸ್ಬೇಕು. ಪ್ರಜಾಪ್ರಭುತ್ವ ಸಂವಿಧಾನ ಅಂತ ಹೇಳಿದ್ರೆ ತುಂಬಾ ಜನಕ್ಕೆ ಅರ್ಥ ಆಗಲ್ಲ ಬೇರೆಯವರಿಗೆಲ್ಲ. ಬರೀ SC ST ಮೀಸಲಾಗಿದೆ, ಬರೀ ಮೀಸಲಾತಿ SC ST ಅವರಿಗೆ ಆಗಿದೆ ಅನ್ನೋ ಭಾವನೆ ತುಂಬಾ ಜನಗಳಲ್ಲಿ ಚರ್ಚೆ ಆಗ್ತಾ ಇದೆ.
ನೌಕರರು ಈ ರೀತಿ ಹೇಳಿದ್ರಿ, ಜಿಲ್ಲಾ ಪಂಚಾಯತ್ ನೌಕರರು ಮತ್ತೆ ರೆವಿನ್ಯೂ.
ಕಿಲೋಮೀಟರ್ ಹಾಕೊಂಡಿದ್ದೀವಿ.
ನೀವು ಹೇಳ್ದವ್ರು ಅವ್ರು ಬರೋದೇ ಇಲ್ಲ.
ನೆಕ್ಸ್ಟ್ ಕಿಲೋಮೀಟರ್ಗೆ ಅವ್ರನ್ನ ಹಾಕೊಂಡಿದ್ದೀವಿ, ಎರಡನೇ ಕಿಲೋಮೀಟರ್.
ಈ ಕಾರ್ಯಕ್ರಮಕ್ಕೆ ನಮಗೆ ಆಹ್ವಾನ ಏನು ಬಂದಿರಲಿಲ್ಲ. ಆದ್ರೂ ನಾವು ಬೇರೆ ಕಡೆ ವಿಷಯ ತಿಳ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಾವು ಎಲ್ಲ ಕೈ ಜೋಡಿಸಿ ಇದಕ್ಕೆ.
Thank you, thank you.
ಮೆರವಣಿಗೆ ಕಾರ್ಯಕ್ರಮದಲ್ಲಿ ಊರು, ಗ್ರಾಮ, ವಾರ್ಡ್ಗಳಲ್ಲಿ ಎಲ್ಲರೂ ಜಾತಿ, ಧರ್ಮ, ರಾಜಕೀಯ ಬಿಟ್ಟು ಒಗ್ಗಟ್ಟಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಎಂದು ನೆರೆದಿದ್ದ ಮುಖಂಡರು ಮಾತನಾಡಿದರು.
ವಿವಿಧ ಧರ್ಮದ, ವಿವಿಧ ಸಮುದಾಯದ ಧರ್ಮಗುರುಗಳನ್ನ ಮತ್ತು ಮಠಾಧೀಶರನ್ನ ಇದಕ್ಕೆ ಇನ್ವಾಲ್ವ್ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ಇದೊಂದು ಸಕ್ಸಸ್ ಆಗುತ್ತೆ ಅಂತೇಳಿ. ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಸಾಹಿತಿಗಳಿದ್ದಾರೆ, ಕವಿಗಳಿದ್ದಾರೆ, ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ, ಇದೊಂದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಹಬ್ಬ ಆಗಿರೋದ್ರಿಂದ ಅವರೆಲ್ಲರೂ ಕೂಡ ನಾವು ಆಕ್ಟಿವ್ ಆಗಿ ಇನ್ವಾಲ್ವ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಅದರಿಂದಲೂ ಕೂಡ ವಿವಿಧ ಸಮುದಾಯಕ್ಕೆ ಮತ್ತೆ ನಮ್ಮ ಸಮಾಜಕ್ಕೆ ಒಳ್ಳೆ ಒಳ್ಳೆ ಸಂದೇಶ ಪಾಸ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಪ್ರಪಂಚದಲ್ಲಿ ಒಂದು ತಾರಾಮೌಲ್ಯವನ್ನು, ಅವರ ಆಶಯಗಳನ್ನ ಮತ್ತು ಅಂಬೇಡ್ಕರ್ಗೆ ಒಂದು ತಾರಾಮೌಲ್ಯ ಸಿಕ್ಕಿದೆ ಅಂತ ಹೇಳಿ ನನಗೆ ಅನಿಸ್ತದೆ. ಜಾಗತಿಕವಾಗಿ ಅನೇಕ ದೇಶಗಳಲ್ಲಿ ಇವತ್ತು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ ನಡೀತಕ್ಕಂತಹ ಹಿಂಸೆಗಳು, ದೌರ್ಜನ್ಯಗಳನ್ನ ನೋಡಿದ್ರೆ ಈ ಒಂದು ಕಾರ್ಯಕ್ರಮ ಭಾರತದ ಮೂಲಕ ನಡೀತಾ ಇರ್ತಕ್ಕಂಥದ್ದು ಅತ್ಯಂತ ಪ್ರಸ್ತುತವಾಗಿದೆ. ನನ್ನ ಅನಿಸಿಕೆ ಅಂತ ಹೇಳಿದ್ರೆ, ಅನೇಕ ಕವಿಗಳು ಸಮಾನತೆಯ ಆಶಯವನ್ನ ಹೊತ್ತು ಕವಿತೆಗಳನ್ನ ರಚನೆ ಮಾಡಿದ್ದಾರೆ. ಈ ಕವಿತೆಗಳನ್ನ ಅಲ್ಲಲ್ಲಿ ಏನು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಾನವ ಸರಪಳಿ ಆಗ್ತದೆ.
ಜಿಲ್ಲೆಯಾದ್ಯಂತ ಸಭೆಗೆ ಆಗಮಿಸಿದ ಮುಖಂಡರು ನಾವೆಲ್ಲರೂ ಸೇರಿ ಅಚ್ಚುಕಟ್ಟಾಗಿ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಯಶಸ್ವಿಗೊಳಿಸುತ್ತೇವೆ ಎಂದು ಜಿಲ್ಲಾಡಳಿತಕ್ಕೆ ಭರವಸೆ ನೀಡಿ ಮಾತನಾಡಿದರು.
ನಮ್ಮ ಪೀಠಿಕೆ ಜಾಥಾ ಹೋದಾಗ PDOಗಳಾಗಲಿ, ಕೆಲವು ಸರ್ಕಾರಿ ನೌಕರಿಗಳಿದ್ದಾರೆ, ಅವರಿಗೆ ಇಂಟಿಮೇಷನ್ ಮುಂಚೆನೇ ಕೊಡಬೇಕು. ನಾಳೆ ಹೋಗ್ತಾರೆ ಇವತ್ತೇ ಕೊಟ್ಬಿಡ್ಬೇಕು. ಹೇಗಿರ್ಬೇಕಪ್ಪ ಅಂದ್ರೆ ಅವ್ನು ಅಲ್ಲಿರ್ಬೇಕು. ಕೆಲವ್ರು ಹೇಳ್ತಾರೆ ಹೇಳಿ ಸರ, DC madam ಬಿಡಪ್ಪ ಹೇಳ್ಕೊಂಡಿರ್ತಾರೆ. ಅದಾಗಬಾರ್ದು. ದಯಮಾಡಿ ಹೋಸತಿ ಅದನ್ನ ತುಂಬಾ ಸತಿ ಕಂಡಿದ್ದೀನಿ, ತುಂಬಾ ಕಡೆ ನನಗೂ ಬೇಜಾರಾಗಿ ಪೀಠಿಕೆ ಅಂತ ಜಾಗದಲ್ಲಿ ಇರ್ತಾನೆ, ವಾಪಸ್ ಬಂದಿದ್ದೀನಿ.
ಈ ಸಲ ಕರ್ತಕ್ಕಂಥ ಸಭೆ ಅರ್ಥಪೂರ್ಣವಾಗಿದೆ ಅಂತೇಳಿ ನನ್ನ ಭಾವನೆ. ಹಾಗೆಯೇ ಈಗ ಜಿಲ್ಲಾಡಳಿತ ಮನಸ್ಸು ಮಾಡಿದ್ರೆ ಜನ ಸೇರ್ಸೋದು ದೊಡ್ಡ ವಿಚಾರ ಅಲ್ವೇ ಅಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಈಗ ನಿಮ್ಮ ಒಂದು ಕಿವಿ ಒಗ್ಗಟ್ಟು ಎಲ್ಲ ಧರ್ಮದವರು ಬಂದಿದ್ದಾರೆ. ಸೊ ಹಾಗೆ ಈ ಹೆಂಗೆ ಅಂತ ಹೇಳಿದ್ರೆ, ಈ ಶಂಖದಿಂದಲೇ ಬಂದ್ರೆ ತೀರ್ಥ ಅಂತಾರಲ್ಲ, ಅವಾಗ ಆದಷ್ಟು ಧರ್ಮ ಗುರುಗಳನ್ನ ಕರೆಸಿ ಅವ್ರನ್ನ ಅವರು ಅವ್ರ ಮಾತನ್ನ ಕೇಳ್ತಾರೆ. ಹಾಗಾಗಿ ಈಗ ನಮ್ಮ ಕ್ರಿಶ್ಚಿಯನ್ ವತಿಯಿಂದ ಪಾದ್ರಿ ಬಂದಿದ್ದಾರೆ, ಅವರು ಅವ್ರ ಸಮುದಾಯದವ್ರನ್ನ ಮತ್ತೆ ನಮ್ಮ ಮುಸ್ಲಿಂ ಧರ್ಮದವರ ಗುರುಗಳನ್ನ ಕರೆಸಿ ಅವರು ಹೇಳಿದ್ರೆ ಅವ್ರ ಸಮುದಾಯದವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಮನವಿನ ಹೇಳ್ತಾ ಇದ್ದೀನಿ.
ಸಂವಿಧಾನ ನಮ್ಮ ದೇಶಕ್ಕೆ ಸಿಕ್ಕಿ 75 ವರ್ಷ ಆಯಿತು.
ಆದರೂ ಕೂಡ ಆ ಸಂವಿಧಾನದ ಮೇಲೆ ಇವತ್ತು ಅಪಪ್ರಚಾರಗಳು ಮತ್ತು ಆ ಸಂವಿಧಾನವನ್ನು ತಿದ್ತೀವಿ, ಬದಲಾಯಿಸ್ತೀವಿ ಅನ್ನತಕ್ಕಂಥ ಮಾತುಗಳು ಬಹಳಷ್ಟು ಕಡೆ ಕೇಳಿ ಬರ್ತಾ ಇದೆ. ಅದನ್ನ ಅಂತ ಆ ಕೆಲಸ ಮಾಡುವವರು, ಆ ರೀತಿ ಹೇಳಿಕೆ ಕೊಡ್ತಕ್ಕಂಥವ್ರು ದೇಶದ್ರೋಹಿಗಳಾಗ್ತಾರೆ. ಆ ದೇಶದ್ರೋಹಿಗಳಿಗೆ ಜಿಲ್ಲಾಡಳಿತ, ಸರ್ಕಾರ ಮತ್ತು ಆಡಳಿತ ಅಂತ ಏನು ಕಾನೂನು ಕ್ರಮ ಕೈಗೊಳ್ಳಬೇಕು. ಅದು ಸಾರ್ವಜನಿಕರಿಂದ ಒತ್ತಾಯ ಮಾಡಿ ಅಲ್ಲ, ಅಥವಾ ಪ್ರತಿಭಟನೆ ಮಾಡಿ ಅಥವಾ ಇನ್ನೊಂದು ಧರಣಿ ಮಾಡಿ ಆಮೇಲೆ ಮಾಡುವಂತಕ್ಕದ್ದಲ್ಲ. ಸ್ವಯಂ ಪ್ರೇರಿತವಾಗಿ ಅಂತ ಒಂದು ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬಂದಂತ ಸಮಯದಲ್ಲಿ ದಯಮಾಡಿ ಸಂಬಂಧಪಟ್ಟವರು, ಅಧಿಕಾರಿಗಳು, ಜಿಲ್ಲಾಡಳಿತ ಮತ್ತು ಆಡಳಿತ ಯಂತ್ರ ಅವರ ಮೇಲೆ ಕ್ರಮ ಕೈಗೊಂಡು ಆ ಸಂವಿಧಾನಕ್ಕೆ ಮತ್ತು ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ.
ಹಾಲು ಒಕ್ಕೂಟ ಹಾಲು ಹಾಕೋ ರೈತರುಗಳಿರ್ತಾರೆ, ಬರೀ ಅಧಿಕಾರಿಗಳನ್ನಷ್ಟೇ ಮತ್ತೆ ಶಾಲಾ ಮಕ್ಕಳನ್ನಷ್ಟೇ ನಾವು ಕರಿತೀವಿ ಭೇಟಿಗಳಿಗೆ. ಅದಕ್ಕೆ ಅಂತ ಮತ್ತೆ ಅವ್ರನ್ನ ಮಾಡ್ತೇವೆ. ಹಾಲು ಒಕ್ಕೂಟ ಹಾಲು ಹಾಕ್ತಾರೆ ರೈತರುಗಳನ್ನು ಇನ್ವಾಲ್ವ್ ಮಾಡ್ಕೋಬಹುದು ಇದರಲ್ಲಿ, ಅದೊಂದು. ಆಮೇಲೆ ಕಟ್ಟಡ ಕಾರ್ಮಿಕ ಇಲಾಖೆಗಳಲ್ಲಿ ಫಲಾನುಭವಿಗಳು ಇರ್ತಾರೆ, ಅವರಿಗೂ ಒಂದು ಲೆಟರ್ ಹಾಕಿದ್ರೆ ಆ ಇಲಾಖೆಯವರು ಬರಲಿ.
ಮಾಗಡಿವರೆಗೂ ಸುಮಾರು 92 ಕಿಲೋಮೀಟರ್ ಅಂತ ಹೇಳಿದ್ವಿ. ಈ 800 ತಲಾ ಕಿಲೋಮೀಟರ್ ಅಂದರೆ 73,000 ಹೆಚ್ಚು ಕಡಿಮೆ Break ಆಗ್ತದೆ.
No problem.
ಈಗ ಇದರಲ್ಲಿ ನಿರೀಕ್ಷೆ ಏನೂ ಇರಲ್ಲ. ಮಾನವ ಸರಪಳಿ ಅಂದರೆ 1 ಲಕ್ಷನೂ ಬರ್ಬೋದು, 2 ಲಕ್ಷನೂ ಬರ್ಬೋದು. ಅದಕ್ಕೆ ನಿರ್ವಹಣೆ ಮಾಡೋದಕ್ಕೋಸ್ಕರ ಈಗ ಇಲ್ಲಿ ವಿವಿಧ ಸಂಘಟನೆಗಳ ಮುಖ್ಯಸ್ಥರಿದ್ದಾರೆ, ಅವರಿಗೆ ನಿರ್ವಹಣೆ ಮಾಡೋದಕ್ಕೋಸ್ಕರ ಏನಾದ್ರು ಗುರುತಿನ ಚೀಟಿ ಅಥವಾ ಮತ್ತೆ ಪ್ರತ್ಯೇಕವಾಗಿ ಮಹಿಳೆಯರು ಬರ್ತಾರೆ, ಅವರಿಗೆ ಪ್ರತ್ಯೇಕವಾಗಿ ನಿಲ್ಲಿಸೋದು, ಅದ್ರ ಬಗ್ಗೆ ಒಂದು.
ಸಂವಿಧಾನ ಜಾಗೃತಿ ಜಾಥಾ ಮಾಡಿದ್ರು, ಅದು ಯಶಸ್ವಿ ಆಯಿತು ರಾಜ್ಯದಲ್ಲಿ. ಅದು ಬೆಂಗಳೂರಿಗೆ ಹೋಗಿ ನಾವು ಸಹ ಭಾಗವಹಿಸಿದ್ರು. ಹಾಗೆ ಪ್ರಜಾಪ್ರಭುತ್ವ ಏನು ಇದು ದಿನಾಚರಣೆ ಇದೆ, ಬಹಳ ಒಂದು ಅದ್ಭುತವಾದ ಒಂದು ಹಬ್ಬ. ಯಾಕೆಂದ್ರೆ ಬಾಬಾ ಸಾಹೇಬರು ಅಂಬೇಡ್ಕರ್ ಸಂವಿಧಾನ ಕೊಟ್ಮೇಲೆ ನಾವೆಲ್ಲ ಈ ದೇಶದಲ್ಲಿ ಬದುಕ್ತಿದ್ದೀವಿ, ಈ ಒಂದು ಲೆವೆಲ್ಗೆ ಬಂದಿದ್ದೀವಿ, ಸಮಾನತೆ ಸಿಕ್ಕಿದೆ. ಹಾಗಾಗಿ ಬಾಬಾ ಸಾಹೇಬರು ನೆನೆಸ್ಕೊಂತ ವಿದ್ಯಾರ್ಥಿಗಳಲ್ಲೂ ಸಹ ಪ್ರಜಾಪ್ರಭುತ್ವ ಸಂವಿಧಾನಕ್ಕೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ ಜಿಲ್ಲಾಡಳಿತ ಮಾಡ್ತಾ ಇದೆ. ನಾನು ಎಲ್ಲರ ಪರವಾಗಿ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಡಳಿತಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ.
ಆದರೆ ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳಿವೆಯಾ ಎನ್ನುವಂಥದ್ರ ಬಗ್ಗೆ ಯಾವುದೇ ಹೊತ್ತಿಗೆ ಬರಲಿಲ್ಲ. ಎಲ್ಲ ಧರ್ಮಗಳಲ್ಲಿ, ಎಲ್ಲ ಪುಸ್ತಕಗಳಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳಿವೆ. ಅದನ್ನ ಆ ಧಾರ್ಮಿಕ ಮುಖಂಡರು ಅಥವಾ ಧರ್ಮಕ್ಕೆ ಸಂಬಂಧಪಟ್ಟಂತ ಜನರು ರೀರೀಡ್ ಮಾಡಿ, ರೀಇಂಟರ್ಪ್ರಿಟ್ ಮಾಡಿ ಒಂದು ಹೊತ್ತಿಗೆಯನ್ನ ತಂದ್ರೆ ಅದು ಹೆಚ್ಚು ಅರ್ಥಪೂರ್ಣ ಆಗ್ತದೆ. ಅದು ಅಲ್ಲಿನ ಜನರಿಗೆ ಕೊನೆಯ ಪಕ್ಷ ಜಾತ್ಯತೀತವಾದಂತಹ ಪ್ರಜಾಪ್ರಭುತ್ವ ಮೌಲ್ಯಗಳು ಎಲ್ಲ ಧರ್ಮ ಗ್ರಂಥಗಳಲ್ಲಿ ಇವೆ.
ಇಲ್ಲಿ ಇರೋರು ಎಲ್ಲರೂ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀವಿ. ಸೊ ಅದರಲ್ಲಿ ಒಂದು 30 ಸೆಕೆಂಡ್ಸ್ ರೀಲ್ಸ್, ನಾನು ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪಾಲ್ಗೊಳ್ತಾ ಇದ್ದೀನಿ ಅಂತ ಹೇಳಿ ನಾವೊಂದು ಅದಕ್ಕೆ ಪೂರಕವಾಗಿ ಏನಾದ್ರೂ ಒಂದು ವಿಡಿಯೋ ಮಾಡಿ ಅವ್ರು ಹೇಳ್ದಂಗೆ ಹಾಡು ಇರ್ಬೋದು, ನಾವು ಕಲಾವಿದರ ಹಾಡ್ಬೋದು, ಅಥವಾ ನಾ ಇದ್ರಲ್ಲಿ ಪಾಲ್ಗೊಳ್ತಾ ಇದ್ದೀನಿ ಅಂತ ಹೇಳಿ ಅದು ಸೋಷಿಯಲ್ ಅವೇರ್ನೆಸ್ ನ ನಮ್ಮ ನಮ್ಮ ವಾಲ್ಗಳಲ್ಲಿ ಮಾಡ್ಕೊಳ್ಳೋದ್ರ ಮೂಲಕ ಸೋಷಿಯಲ್ ಅವೇರ್ನೆಸ್ ತುಂಬಾ ಜಾಸ್ತಿ ಆಗುತ್ತೆ, ಅಂಗೈಗೆ ಬರುತ್ತೆ ಅದು ಅಂತ ನನ್ನ
ನಮ್ದು ಲೋಕಲ್ ಚಾನೆಲ್ಸ್ ಇರುತ್ತೆ, ಪ್ರಚಾರ ನಾವು ಕೊಡ್ತಾ ಇದೀವಿ. ಆದ್ರೆ ಹೋದ್ ಸತಿನೂ ನಮ್ಮನ್ನ ಗಮನಿಸಿಲ್ಲ. ಪ್ರಚಾರಕ್ಕೆ ಏನ್ ಅವಶ್ಯಕತೆ ನಮ್ಗೆ ಇಂಟಿಮೇಟ್ ಮಾಡಿದ್ರೆ.
ಓಕೆ, ನಾವು ಮಾಡ್ತೇವೆ.
ಸಭೆಯಲ್ಲಿ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿ ಯೋಗೇಶ್, ಉಪವಿಭಾಗಾಧಿಕಾರಿ ದಲ್ಜಿತ್ ಕುಮಾರ್, ಜಿಲ್ಲೆಯ ಎಲ್ಲ ಸಂಘಟನೆಯ ಮುಖಂಡರು, ಹಿರಿಯ ಅಧಿಕಾರಿಗಳು ಸಭೆಯಲ್ಲಿ ಉಪಸ್ಥಿತರಿದ್ದರು.